ಗುಡಿಬಂಡೆ ಸುರಸದ್ಮಗಿರಿ ಬೆಟ್ಟದಲ್ಲಿ ಭಾರತೀಯ ವೈದ್ಯಕೀಯ ಸಂಘದಿಂದ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಹೃದಯ ದಿನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಚಿಕ್ಕಬಳ್ಳಾಪುರ ಜಿಲ್ಲಾ ಭಾರತೀಯ ವೈದ್ಯಕೀಯ ಸಂಘದ ಕಾರ್ಯದರ್ಶಿ ಡಾಕ್ಟರ್ ಆರ್ ನರಸಿಂಹಮೂರ್ತಿ ಅವರು, ಯಾವುದೇ ರೋಗವಾದರೂ ಚಿಕಿತ್ಸೆಗಿಂತ ಮುನ್ನೆಚ್ಚರಿಕೆ ಅವಶ್ಯಕ. ಆರೋಗ್ಯಕರ ಆಹಾರ ಸೇವಿಸಬೇಕು. ನಿತ್ಯ ವ್ಯಾಯಾಮ ಮಾಡುವುದರಿಂದ ದೇಹದ ಆರೋಗ್ಯಕ್ಕೆ ಒತ್ತು ನೀಡಬೇಕು. ಮಕ್ಕಳು ಹಿರಿಯರ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು ಎಂದರು.
ಒಂದು ನಾವು ಒಂದು ಎರಡು ಮೆಸೇಜನ್ನು ನಾವೆಲ್ಲರಿಗೂ ಕೊಡಬೇಕು ಅಂತ ಇಚ್ಛೆ ಪಡ್ತೀವಿ. ಯಾಕೆಂದರೆ ನಾವು ವೈದ್ಯರಲ್ಲಿ ಎಷ್ಟೋ ಎಷ್ಟೋ ಜನಕ್ಕೆ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲ್ಲ. ಜನಗಳನ್ನು ನೋಡ್ತಾರೆ, ಆದರೆ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲ್ಲ. ಹಾಗಾಗಿ ಎಲ್ಲ ವೈದ್ಯರಿಗೂ ಒಂದು ಮೆಸೇಜನ್ನು ಕೊಡಬೇಕು ಅಂತ ಇಚ್ಛೆ ಪಡ್ತೀವಿ. ಫಿಸಿಕಲ್ ಆ್ಯಕ್ಟಿವಿಟಿ ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಮ್ಮ ದೇಹವನ್ನು ನಾವು ದಂಡಿಸಬೇಕು. ಅಟ್ಲೀಸ್ಟ್ ಪ್ರತಿದಿನ ಕೂಡ 45 ನಿಮಿಷಗಳ ಕಾಲ ಒಂದು ವಾಕಿಂಗ್ ಇರ್ಬೋದು, ಜಾಗಿಂಗ್ ಇರ್ಬೋದು, ಎಕ್ಸಸೈಸ್ ಇರ್ಬೋದು, ಯೋಗ ಇರ್ಬೋದು, ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು. ಸೊ ಇದನ್ನು ಎಲ್ಲರಲ್ಲೂ ಪ್ರಚುರ ಪಡಿಸೋದಕ್ಕೋಸ್ಕರ ಇವತ್ತಿನ ದಿನ ನಾವು ಈ ಟ್ರೆಕ್ಕಿಂಗನ್ನು ನಾವು ಆಯೋಜಿಸಿದ್ದೀವಿ. ಇದರ ಜೊತೆಗೆ ಸಾಮಾನ್ಯ ಜನಕ್ಕೂ ಕೂಡ, ಯಾಕೆಂದರೆ ನಾವು ಮೊದಲು ಈಗ ಫಿಸಿಕಲ್ ಆ್ಯಕ್ಟಿವಿಟಿ ಎಷ್ಟು ಇಂಪಾರ್ಟೆಂಟ್ ಅಂತ ಜನಕ್ಕೆ ತೋರಿಸ್ಕೊಡ್ಬೇಕು ಅಂತಂದರೆ ಮೊದಲು ಅದನ್ನು ನಾವು ಮಾಡಬೇಕು. ಹಾಗಾಗಿ ಸಾಮಾನ್ಯ ಜನಕ್ಕೂ ಕೂಡ ಇದನ್ನು ನಾವೊಂದು ಮೆಸೇಜನ್ನು ಕೊಡ್ತಾ ಇದ್ದೀವಿ. ಪ್ರತಿಯೊಬ್ಬರೂ ಕೂಡ ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಾದ್ರೆ, ಎಸ್ಪೆಷಲಿ ಹೃದಯವನ್ನು ಕಾಪಾಡ್ಕೋಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಅಟ್ಲೀಸ್ಟ್ ದಿನದ 1 ಗಂಟೆಗಳ ಕಾಲ ಅಥವಾ 45 ನಿಮಿಷಗಳ ಕಾಲ ಪ್ರತಿಯೊಬ್ಬರು ಕೂಡ ಒಂದು ಫಿಸಿಕಲ್ ಆ್ಯಕ್ಟಿವಿಟಿಯನ್ನು ಮಾಡಬೇಕು. ಇವತ್ತಿನ ದಿನ.
ಡಾಕ್ಟರ್ ಪವನ್ ಮಾತನಾಡಿ, ಇತ್ತೀಚೆಗೆ ಹೃದಯಾಘಾತದಿಂದ ಬಹಳ ಜನ ಮೃತಪಡುತ್ತಿದ್ದಾರೆ. ಎಲ್ಲರೂ ವಿವಿಧ ಶಾರೀರಿಕ ವ್ಯಾಯಾಮ ಮಾಡಬೇಕು, ದೇಹವನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಬೇಕು ಎಂದರು. ಈ ದಿನ ಭಾರತೀಯ ವೈದ್ಯಕೀಯ ಸಂಘ ಯಲಹಂಕ ಅಧ್ಯಕ್ಷೆ ಡಾಕ್ಟರ್ ನಳಿನಾ, ಡಾಕ್ಟರ್ ಜಗನ್ನಾಥ್ ಭಾಗವಹಿಸಿದ್ದರು.
ಇವತ್ತಿನ ಈ ವರ್ಷದ ಒಂದು ಥೀಮ್ ಬಂದ್ಬಿಟ್ಟು "Don't miss a beat, step for stronger heart" ಅಂತ. ಅಂದರೆ ನೀವು ಒಂದು ಹೃದಯದ ಬಡಿತವನ್ನು ನಿಲ್ಬಾರ್ದು ಅಂತ ಹೇಳಿದ್ರೆ ಒಂದು ಸ್ಟೆಪ್ಪನ್ನು ಮುಂದೆ ಇಡಬೇಕು ಅಂತೇಳಿ. ನೀವು ಒಂದು ಸ್ಟೆಪ್ಪನ್ನು ಮುಂದೆ ಇಟ್ಟರೆ ನಮ್ಮ ಹೃದಯ 100 ಸ್ಟೆಪ್ಸು ಮುಂದೆ ನಿಮಗಾಗಿ ಇಡುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಒಂದು ಸಂದೇಶವನ್ನು ನಾವು ಕೊಡಲಿದ್ದೇವೆ. ನಮ್ಮೊಂದಿಗಿದ್ದಾರೆ ಭಾರತೀಯ ವೈದ್ಯಕೀಯ ಸಂಘ ಯಲಹಂಕ ಶಾಖೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಜಗನ್ನಾಥ್ ಜೋದಿದಾರ್ ಅವರು, ಹಾಗೆ ಪವನ್ ಅವರು, ನಳಿನಾ ಮೇಡಮ್ ಅವರಿದ್ದಾರೆ. NDR hospital ಎಲ್ಲ ಪ್ರೆಸಿಡೆಂಟ್ಸ್ ಸೇರ್ಕೊಂಡಿದ್ದೀವಿ. ನಾನು ಸೆಕ್ರೆಟರಿ, ಚಿಕ್ಕಬಳ್ಳಾಪುರ ವೈದ್ಯಕೀಯ ಸಂಘ. ಸೊ ಇವತ್ತಿನ
ಸತೀಶ್ ಬಾಬು, CTV news, Gudibande.